ನಮ್ಮ ಮನೆಗೆ ಊಟಕ್ಕೆ ಬಂದ ನನ್ನ ಫ್ರೆಂಡ್ಸ್ ಮತ್ತೆ ರಿಲೇಟಿವ್ಸ್ ನನ್ನ ಮೊಬೈಲ್ ಆ್ಯಪ್ಗಳನ್ನ ಚೆಕ್ ಮಾಡ್ತಾರೆ, ಇಷ್ಟು ರುಚಿಯಾದ ಅಡ್ಗೆನ ಯಾವ ರೆಸ್ಟೋರೆಂಟಿಂದ ಆರ್ಡರ್ ಮಾಡಿದೀನಿ ಅಂತ. ಹೋಟೆಲ್ನ ಮೀಸೋ ರುಚಿ ಮನೇಲಿ ಮಾಡೋ ಸೀಕ್ರೆಟ್ ಸ್ವರ್ಣಗೌರಿ ಮಸಾಲ.
ಸಾಂಪ್ರದಾಯಿಕ ರುಚಿಯ ಸ್ವಾದಿಷ್ಟ ಮಸಾಲ ಸ್ವರ್ಣಗೌರಿ ಮಸಾಲ.
ವೆಜ್ ಇರಲಿ ನಾನ್ ವೆಜ್ ಇರಲಿ ಎಲ್ಲದಕ್ಕೂ ಸೈ.
ಸುವರ್ಣ ಗೌರಿ ಕಂಪನಿಯು ತನ್ನ ಒಂದು ವಿಸ್ತೃತ ಜಾಲವನ್ನು ಹೆಚ್ಚಿಗೆ ಮಾಡಿದ್ದು, ಗುಲ್ಬರ್ಗಾ ಜಿಲ್ಲೆಯಲ್ಲೂ ಕೂಡ ಕಂಪನಿಯು ಖಾತೆಯನ್ನು ತೆರೆದಿದೆ. ಅಲ್ಲಿ ಸುಮಾರು ಇಪ್ಪತ್ತೈದು ಲೀಡರ್ಸ್ಗಳು ಅಯೋಧ್ಯ ಮತ್ತು ಕಾಶಿ ವಿಶ್ವನಾಥ ದೇವಸ್ಥಾನದ ಒಂದು ಪ್ರವಾಸ ಕೈಗೊಳ್ಳಲು ರೆಡಿಯಾಗಿದ್ದಾರೆ. ಈ ಕುರಿತು ಆ, ಪ್ರವಾಸ ಮಾಡ್ತಕ್ಕಂಥ ಒಂದು ವ್ಯಕ್ತಿಗಳಿಗೆ ಮತ್ತು ವ್ಯಾಪಾರ ಕಾರ್ಯಕ್ರಮವನ್ನು ಅಂಗವಾಗಿ ಗುಲ್ಬರ್ಗೆಯಲ್ಲಿ ಸನ್ಮಾನ ಕಾರ್ಯಕ್ರಮವೊಂದನ್ನು ಅಲ್ಲಿರ್ತಕ್ಕಂಥ ಒಂದು ಸುವರ್ಣಗೌರಿ ಲೀಡರ್ಸು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಸುವರ್ಣಗೌರಿ ಕಂಪನಿಯ ಸಿಇಓ ಆಗಿರುವ ಪ್ರಖ್ಯಾತ್ ರವರು ಮತ್ತು ಇವರ ಜೊತೆಯಲ್ಲಿ ಕೋಲಾರದ ನಂಜುಂಡೇಗೌಡರು ಕೂಡ ಪ್ರವಾಸವನ್ನು ಕೈಗೊಂಡು ಅಲ್ಲಿರ್ತಕ್ಕಂಥ ಜನರಿಗೆ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿದ್ದಾರೆ. ಸಿಇಒ ಆಗಿರುವ ಶ್ರೀಯುತ ಪ್ರಖ್ಯಾತ್ ರವರು ಅಲ್ಲಿ ನಡೆದಿರತಕ್ಕಂಥ, ಅಂದರೆ ಗುಲ್ಬರ್ಗದಲ್ಲಿ ನಡೆದಿರುವ ಸುವರ್ಣಗೌರಿ ಲೀಡರ್ಸ್ಗಳಿಗೆ ನಮ್ಮ ಸುವರ್ಣ ಗೌರಿ ಕಂಪನಿ ಯೋಜನೆಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನ ನೀಡುತ್ತಿರುವುದು. ಇದರ ಆಡಿಯೋ ಕ್ಲಿಪ್ಪಿಂಗ್ ಅನ್ನು ಮಾತ್ರ ಇಲ್ಲಿ ನೀಡಲಾಗಿದೆ ಸ್ನೇಹಿತರೆ.
ನಾವೇ ಹಾಕ್ತೀವಿ. ನಮ್ಮ ಜೊತೆ ಆಕ್ಟಿವಿಟೀಸ್ ಮಾಡ್ತಾ ಇರ್ಬೇಕು. ಕಾರ್ ತಗೊಂಡೆ ಮನೆ ಮಲ್ಕೊಂಡ್ರೆ ಕೊಡೋದಿಲ್ಲ ಅಷ್ಟೇ. ಬಿಸ್ನೆಸ್ ಆಕ್ಟಿವಿಟೀಸ್ ಮಾಡ್ಬೇಕಾದ್ರೆ ಅದು ಇನ್ನು ಬಿಗಿನಿಂಗ್. ಅವ್ರಿಗೆ ಒಂದು ಕಾರಿಗೆ ತಿಂಗಳಿಗೆ ಐವತ್ತೈದರಿಂದ ಅರವತ್ತು ಸಾವಿರ ರೂಪಾಯಿ ಬರ್ತದೆ ಸ್ಯಾಲ್ರಿ, ಕಮಿಷನ್ ಮತ್ತೆ ಫ್ಯೂಲ್ ಎಕ್ಸ್ಪೆನ್ಸ್.
ಹೌದು.
ಅಲಯನ್ಸಸ್ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀವಿ ಮತ್ತೆ, ಆಯ್ತಾ? ಈ ತರದ್ದು ಒಂದು ಸ್ಯಾಲ್ರಿಗೆ ಐವತ್ತೈದು ಸಾವಿರ ರೂಪಾಯಿ, ಒಂದು ಕಾರಿಗೆ ಐವತ್ತೈದು ಸಾವಿರ ರೂಪಾಯಿ ಬರ್ತಾ ತಿಂಗಳ ತಿಂಗಳಿಗೆ. ಮೂರ್ ಮಾಡಿದ್ರೆ ಅಲ್ಲಿಗೆ ಎಷ್ಟು ಬಂತು?
ಒಂದೂವರೆ ಲಕ್ಷ ಬಂತು.
ಒಂದೂವರೆ ಲಕ್ಷ ಮೇಲೆ ಬಂತು. ಪ್ಲಸ್ ಈ ತಿಂಗಳಲ್ಲಿ ಅಡಿಷನಲ್ ಆಗಿ ಅವ್ರೇನು ಹೊಸ ಬಿಸ್ನೆಸ್ ತಂದ್ರೆ ಅದು ಕಮಿಷನ್ ಸಪರೇಟ್.
ಕಮಿಷನ್.
ಮತ್ತೆ ಈ ತಿಂಗಳ ಪ್ಲಾನ್ ಪ್ರಕಾರ ಎಷ್ಟು ಪರ್ಸೆಂಟ್ ಇದೆ, ಏನಪ್ಪ ಅದು ಸಪರೇಟ್, ಮತ್ತೆ ಅದು ತಗೊಂತಾರೆ. ಸೊ ಈ ತರ ಈಗ ತುಂಬಾ ಜನ ಅನುಕೂಲ ಮಾಡ್ಕೊಂತ ಇದ್ದಾರೆ. ನನ್ನ ಇಂಟ್ರೆಸ್ಟ್ ನಾನು ಯಾಕಂದ್ರೆ ಒಂದು ಕಳೆದ ಒಂದು ಏಳೆಂಟು ಹತ್ತು ವರ್ಷದಿಂದ ಈ ಒಂದು ಗುಲ್ಬರ್ಗದಲ್ಲಿ ರಿಲೇಶನ್ಶಿಪ್ ಇಟ್ಕೊಂಡಿದ್ದೀನಿ, ಒಂದು ಓಡಾಡ್ತಾ ಇದ್ದೆ. ಹಾಗಾಗಿ ಇಲ್ಲಿ ಜನತೆಗಳಿಗೆ ಕೂಡ ಆದಷ್ಟು ತಕ್ಕ ಮಟ್ಟಿಗೆ ಎಷ್ಟು ನಮ್ಮ ಕಡೆಯಿಂದ ಆಗುತ್ತೆ ಅಷ್ಟು ಮಾಡಕ್ ಪ್ಲಾನ್ ಮಾಡ್ತಾ ಇದೀವಿ. ಇದನ್ನ ಯಾರು ಅರ್ಥ ಮಾಡ್ಕೊಂತಾರೆ ಸರ್? ನೋಡಿ, ಆ, ನಾವು ಎಷ್ಟೋ ಜನ ನೆಟ್ವರ್ಕರ್ಸ್ಗಳು, ನನ್ನ ಸೇರ್ಸ್ಕೊಂಡು ಹೇಳ್ತೀನಿ, ಬಟ್ ನೆಟ್ವರ್ಕ್ ಮಾಡಿಲ್ಲ ಯಾವುದು, ಹೇಳ್ತೀನಿ ನಾನು ನಿಮ್ ಗುಂಪಲ್ಲಿ ಒಬ್ಬ ಅಂತ ಹೇಳಿ. ನಮಗೆ ಬರೀ ಕನ್ಸು ತೋರ್ಸ್ತಕ್ಕಂಥ ಕಂಪ್ನಿಗಳೇ ಇದಾವೆ, ಬರೀ ಡ್ರೀಮ್ಸ್. ಆ ಡ್ರೀಮ್ಸ್ ಎಂದೂ ಸಕ್ಸಸ್ ಆಗಲ್ಲ. ಏನು ಈ ಒಂದು ಬಾಳೆಹಣ್ಣು ಕಟ್ತಾರೆ, ಆ ಬಾಳೆಹಣ್ಣು ಸಿಗುತ್ತೆ ಸಿಗುತ್ತೆ ಅಂತ ನಾವು ಹಾರಕ್ ಹೋಗ್ತೀವಿ, ಇನ್ನೇನು ಕಸ್ತೀವಿ ಅನ್ನೋಷ್ಟೊತ್ತಿಗೆ ಅದನ್ನ ಸ್ವಲ್ಪ ಬಾಳೆಹಣ್ಣು ಮೇಲೆ ಕಟ್ತಾರೆ, ಹಂಗೆ ಮೇಲೆ ಕಟ್ತಾರೆ. ನಮ್ ಜೀವನ ಪರ್ಯಂತ ಬರೀ ಜಂಪ್ ಹೊಡೆದು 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 ಕಾಲು ಮೈ ಕೈ ನೋವು ಸುಸ್ತಾಗಿ ಮನೇಲೆ ಎಷ್ಟೋ ಜನಕ್ಕೆ ಆಚೆ ಹಾಕ್ಬಿಟ್ಟ, ಹೋಗಿ ನಿನ್ ಲಾಯ್ಕಿಲ್ಲ ಅಂತೇಳಿ ಕುಟುಂಬದಿಂದ ಆಚೆ ಹಾಕ್ತಿದ್ದಾರೆ. ಇದನ್ನ ಎಷ್ಟೋ ಜನ ಫ್ಯಾಮಿಲಿಗಳಿಂದ ಕೇಳ್ಪಟ್ಟಿರ್ತಕ್ಕಂಥ ವಿಚಾರ ಕಣ್ಮುಂದೆ ನೋಡಿದೀವಿ. ಪಾಪ ತುಂಬಾ ಹೈ ಡ್ರೀಮ್ಗೆ ಅವನು ಒಳಗಾಗಿ ಅವನು ಮೆಂಟಲಿ ಸೈಕಾಲಜಿಕಲಿ ಎಲ್ಲಾ ತರದಲ್ಲೂ ಅವನು ತುಂಬಾ ಅಪ್ಸೆಟ್ ಆಗ್ಬಿಟ್ಟಿರ್ತಾನೆ.
ಜೀವನದಲ್ಲಿ ಕಂಡು ಕನ್ಸು ಡ್ರೈ ಆಗ್ಬಿಡುತ್ತೆ ಹಂಗೆ, ಇವು ಕನ್ಸು ಮಾಡ್ಕೊಳಕ್ಕೆ ಆಗಲ್ಲ. ಯಾಕಂದ್ರೆ ಆ ತರ ಕಂಪ್ನಿಗಳಿದಾವೆ. ಈ ತರ ಜನರ ಜನರ ಆಸೆಗಳನ್ನೇ ಒಂದು ಉದ್ದೇಶವಾಗಿ ಇಟ್ಕೊಂಡು ಬಲೆ ಹೆಂದು ಪ್ಲಾನ್ ಹೆಂದು ತಂದು ನಿಲ್ಸಿ ನಿಂಗೆ ಅಷ್ಟು ದುಡ್ಡು ಬರುತ್ತೆ ಇಷ್ಟು ದುಡ್ಡು ಬರುತ್ತೆ ಅಂತ ಕತೆ ಹೊಡಿತಾರೆ ಕಂಪ್ನೀಸ್ಗಳು ಸಾವಿರಾರು ಇದಾವೆ. ಎಷ್ಟು ಜನರ ಲೈಫ್ ಇದರಿಂದ ಹಾಳಾಗಿ ಹೋಗ್ಬಿಟ್ಟಿದೆ. ಹತ್ತು ಪರ್ಸೆಂಟ್ ಜನ ನನ್ನ ಪ್ರಕಾರ ಸೆಟ್ಲ್ ಆಗಿರ್ಬೋದು ಅಷ್ಟೇ ನೆಟ್ವರ್ಕ್ ಇಂಡಸ್ಟ್ರಿ ಅಂದ್ರೆ ತುಂಬಾ ಚೆನ್ನಾಗಿ.
ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡ್ರೆ ಸರ್ ನೆಟ್ವರ್ಕಲ್ಲಿ ಬಂದು ಪಾಪ.
ಇನ್ನ ಸುಸೈಡ್ ಮಾಡ್ಕೊಂಡು ನಾನು ಲಾಸ್ಟ್ ಒಂದು ಆರು ತಿಂಗಳಿಂದ ಒಬ್ರು ನೋಡಿದೆ, ಲೈವ್ ವಿಡಿಯೋನೇ ನೋಡಿದೆ.
ಹ್ಞೂ, ಮಾಡ್ಕೊಂಡಿದ್ದಾರೆ.
ಯಾರೋ ಒಬ್ರು ನಮ್ಗೆ ಬೇಕಿರೋ ಅವರು ಇನ್ವೆಸ್ಟ್ಮೆಂಟ್ ಬೇರೆ ಕಂಪ್ನಿ ಮಾಡಿಸಿ ಲೈವ್ ಆಗಿ ವಿಷ ಕುಡಿತಾ ಇರೋದು ನೋಡಿದ್ದೆ.
ಹೌದು ಸರ್. ಮಾಡಿ, ಹೌದು ಹೌದು ಕೂಡ ಹೌದು ಹೌದು ಸರ್, ಆಗಿದ್ದಾವೆ, ಭಾಳ ಕೇಸ್ ಆಗಿದ್ದಾವೆ.
ಹಾಂ,
ಹ್ಞೂ.
ಇದು ನನ್ಗೆ ಹೊಟ್ಟೆ ಬರುತ್ತೆ ಸರ್. ನಾಳೆ ಸರ್ ನಮ್ಮ ಕುಟುಂಬಲ್ಲೋ ನಿಮ್ಮಲ್ಲೋ ನಮ್ಮಲ್ಲೋ ಯಾರೋ ಒಬ್ರು ಆದ್ರೂ ಕೂಡ ಪರಿಸ್ಥಿತಿ ಹೆಂಗಿರುತ್ತೆ ಯೋಚನೆ ಮಾಡಿ.
ಮತ್ತೆ
ನಾವು ಯಾಕೆ ನಾನು ಹೇಳೋದು ಏನ್ ಗೊತ್ತಾ ಸರ್, ಮನುಷ್ಯಂಗೆ ಆಸೆ ಇರಬೇಕು, ಅತಿ ಆಸೆ ಯಾಕೆ ಅಂತ. ಈಗ ದುಡ್ಡು ರಾತ್ರೋರಾತ್ರಿ ಯಾರಿಗೂ ಸಿಗಲ್ಲ ಸರ್ ಒಂದು.
ಸಾಧ್ಯ ಇಲ್ಲ.
ಆಮೇಲೆ ಇಮಿಡಿಯೇಟ್ ದಿಢೀರ್ನೆ ಶ್ರೀಮಂತ ಆಗ್ತೀನಿ ಅಂದ್ರೆ ಅದು ಹೇಗೆ ಅಂತ. ಅಂಬಾನಿ ಅಂತ ನಮ್ಮ ನಮ್ಮ ಇಂಡಿಯಾದಲ್ಲಿ ಇನ್ನೂ ಸಾವಿರ ಜನ ಹುಟ್ಕೊಳ್ಳೋರಂಗ ಯಾಕೆ ಹುಟ್ಕೊಂಡಿಲ್ಲ? ಎಲ್ಲರೂ ದಿಢೀರ್ನೆ ಶ್ರೀಮಂತರಾಗಿದ್ರೆ ಅಂಬಾನಿ ಅಂತಾರೆ ಏಷ್ಯಾಗ್ ನಂಬರ್ ಒನ್ ಶ್ರೀಮಂತ ಅಲ್ವಾ ಅಂಬಾನಿ?
ಯಾರು ಸರ್ ಮೀಟಿಂಗ್ ಬರಲ್ರಿ.
ಹ್ಞೂ,
ಇಲ್ಲಿ ಸನ್ಮಾನ ಮಾಡೋದಾರ ನಿಮ್ಮ ಸಲುವಾಗಿ ನಿಂತಾರ್ರಿ.
ಎಲಾನ್ ಮಸ್ಕ್ ದಿಢೀರ್ ವರ್ಲ್ಡ್ ಒನ್ ನಂಬರ್ ಒನ್ ಶ್ರೀಮಂತ ಅಲ್ಲ. ಇನ್ನೂ ಸಾವಿರಾರು ಜನ ಹುಟ್ಕೊಳ್ಳೋರು ಯಾಕೆ ಹುಟ್ಕೊಂಡಿಲ್ಲ ಮತ್ತೆ? ಅದು ತಪ್ಪು.
ಸಾಧ್ಯ ಇಲ್ಲ.
ಅದಕ್ಕೆ ನಾವು ಇವಾಗ ನಮ್ಮ ವಾಸ್ತವಿಕ ಜೀವನದ ಬಗ್ಗೆ ಅರ್ಥ ಮಾಡ್ಕೋಬೇಕು. ಪ್ರೆಸೆಂಟ್ ಮಾರ್ಕೆಟ್ ಸಿನಾರಿಯೋ ಏನಿದೆ, ನಮ್ಮ ಜೀವನ ಶೈಲಿ ಏನಿದೆ, ನಾವು ಅದಕ್ಕೆ ಶಿಫ್ಟ್ ಆಗಿ ಎಷ್ಟು ಬೇಕಾಗ್ಬೋದು, ಅಬ್ಬಬ್ಬ ಟೈಮು, ನನ್ನ ಎಫರ್ಟು, ಇದು ಆಗುತ್ತೋ ಆಗಲ್ವೋ, ಈ ಕಂಪ್ನಿ ಸರಿನೋ ತಪ್ಪೋ, ಸ್ವಲ್ಪ ಅಧ್ಯಯನಗಳು ಮಾಡ್ಕೋಬೇಕು. ಇದು ನಮ್ಮ ಜನಗಳು ಹೆಂಗೆ ಅಂತಂದ್ರೆ, ಈಗ ಪ್ರಖ್ಯಾತನ ಕುರಿ ಹಳ್ಳಕ್ಕೆ ಬಿದ್ದು ಬಿಡುತ್ತೆ, ಇನ್ನೆಲ್ಲ ಬ್ಯಾಂಕ್ ಎಲ್ಲ ಕುರಿಗಳು ಬಂದು ನಮ್ಮ ಜೊತೆ ಬಂದು ಹಳ್ಳ ದಬ ದಬ ಅಂತ ಬೀಳುದು, ಒಬ್ರು ಕ್ವಶನ್ ಮಾಡೋದಿಲ್ಲ, ಈ ಸರಿನೋ ತಪ್ಪೋ, ಆಗುತ್ತೋ ಆಗಲ್ವೋ, ಬರುತ್ತೋ ಬರಲ್ವೋ.
ಹ್ಞೂ ಹ್ಞೂ
ಆಮೇಲೆ ನಾವೇನ್ ಮಾಡಿದೀವಿ ಅಂದ್ರೆ ಎಲ್ಲ ಆನ್ಲೈನ್ ದಾಸರಾಗ್ಬಿಟ್ಟಿದ್ದೀವಿ.
ಎಸ್.
ಎಂತ ಶತ ಮೂರ್ಖರು ನಾವು. ಅಲ್ಲೆಲ್ಲ ಯು ಕೆ ಇರ್ತಂತೆ ಕಂಪನಿ, ಆನ್ಲೈನ್ ಅಲ್ಲೇ ಹಾಕೋದಂತೆ ಎಲ್ಲ ಫುಲ್. ಅವ್ನು ಚೆನ್ನ ಮೂರಲ್ಲ ಮೂವತ್ತು ಹಾಕ್ ಹೋಗ್ತಾನೆ ಚೆನ್ನಾಗಿ ನಾಮ.
ಒಂದೊಂದು ಲಕ್ಷ ಅಡ್ವಾನ್ಸ್ ಅಲ್ಲಿ ಯಾವುದೋ ಅಗ್ರಿಮೆಂಟ್ ಚೆಕ್ ಏನೋ ಇಲ್ಲಿ ಹಾಕ್ಬಿಡತ್ತದ ಸುಮ್ ಜಸ್ಟ್ ಆನ್ಲೈನ್ ಒಳಗೆ.
ಏ ಇಲ್ಲ ಸರ್, ನಮ್ ಬೆಂಗಳೂರಲ್ಲೇ ನಮ್ ಪಕ್ಕದ ಮೇಲೆ ಕುತ್ಕೊಂಡ್ಬಿಟ್ಟು ಅಡ್ರೆಸ್ ಹಾಕ್ತಾನೆ ಲಂಡನ್ ಯು ಕೆ.
ಹ್ಞೂ ಹ್ಞೂ
ನಿಮ್ಗೆ ಅನ್ಸುತ್ತೆ, ಓ ಯಾವ್ದೋ ಒಂದು ದೊಡ್ಡ ಕಂಪ್ನಿ ತಂದೇನಿ ಗುಲ್ಬರ್ಗಕ್ಕೆ ಇವತ್ತು, ಆ ಒಳ್ಳೆ ಬಡ ದೊಡ್ಡದಾಗಿರೋದು, ಒಳ್ಳೆ ಕಮಿಷನ್ ಎಲ್ಲ ಸಿಗುತ್ತೆ ಅಂತ ನಾವು ತಗೊಂಬಂದ್ಬಿಡ್ತೀವಿ. ಅವ್ನು ನಿಮ್ಗೆ ಇಂಗ್ಲಿಷ್ ಅಲ್ಲಿ ಕಮ್ಯುನಿಕೇಶನ್ ಮಾಡ್ಸಿರ್ತಾನೆ, ಅಲ್ಲಿ ಯಾರೋ ಪಾರ್ಟ್ನರ್ ಇಟ್ಟಿರ್ತಾನೆ, ಎಷ್ಟೋ ಪರ್ಸೆಂಟೇಜ್ ಮಾತಾಡ್ತಾನೆ. ನೀವು ಅವನು ಇಂಗ್ಲಿಷ್ ಅವನು ಮಾತಾಡೋದು ನೋಡೋದಕ್ಕೆ ಫುಲ್ ಇಂಪ್ರೆಸ್ ಆಗ್ಬಿಡ್ತೇವೆ ಫಾರಿನ್ ಕಂಪ್ನಿ ಅಂತೇಳಿ.
ವೆಬ್ಸೈಟ್ ಮಾಡಿಸ್ಬಿಡ್ತಾರೆ ಸರ್ ಅದು. ಹ್ಞೂ.
ಮಾಡ್ತಾರಲ್ಲ, ಎಲ್ಲ ಮಾಡ್ತಾರೆ. ಮೋಸ ಮಾಡಕ್ ತುಂಬಾ ಚೆನ್ನಾಗಿ ಬಲೆ ಎಣಿತಾರೆ.
ಎಸ್.
ಸೊ ಅದಕ್ಕೆ ಸರ್ ನಾನು ಇವಾಗ ಹೇಳೋದೇನು ಗೊತ್ತಾ ನಿಮ್ಗೆ, ಯಾಕೆ ಇದನ್ನ ಹೇಳಿದೆ ಅಂದ್ರೆ ತುಂಬಾ ಜನ ಫೇಲ್ಯೂರ್ ಆಗಿರೋದು ಅದರಲ್ಲಿ. ಆ ತರ ಆದಾಗ ಏನಾಗುತ್ತೆ ಅಂದ್ರೆ, ಇವತ್ತು ಸಾಕ್ಷಾತ್ ಲಕ್ಷ್ಮೀ ದೇವಿನೇ ಬಂದು ಡೋರ್ ತಟ್ಟಿ ತಗೊಳಪ್ಪ ನಾನೇ ಬನ್ನಿ ಸಾಕ್ಷಾತ್ ಲಕ್ಷ್ಮಿ, ನಿಂಗೆ ಏನ್ ಬೇಕು ವರ ಕೇಳೋದು ಕೇಳಿದ್ರೆ ಯಾರು ಲಕ್ಷ್ಮಿ ಒಪ್ಕೊಳಕ್ಕೆ ರೆಡಿ ಇಲ್ಲ.
Doubt doubt.
Doubt full, ಏ ಯಾವ್ದೋ ಡ್ರಾಮಾ ಕಂಪ್ನಿಯಿಂದ ಬಂದಾರೆ ಇವ್ರು. ಯಾಕೆ ಹಿಂದೆಲ್ಲ ಬಂದಿರೋ ಡ್ರಾಮಾ ಕಂಪ್ನೀಸ್ ಬಂದ್ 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 ಇವ್ರದ್ದು ಡೌಟ್ ಕೊಟ್ಟೋಗ್ಬಿಟ್ಟಿದ್ದಾರೆ.
ಅದಕ್ಕೆ ನಾವು ನಾವು ಕೂಡ ತುಂಬಾ ಯೋಚನೆ ಮಾಡಿ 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 ಅರಣ್ಯ ಮಾಡಿ ನಮ್ದು ಕಣ್ವ ಮಾರ್ಟ್ ಅಂತ ಇತ್ತು, ಕೇಳಿರ್ಬೋದು. ಇಲ್ಲ ತಿಮ್ಮಾಪುರಿ ಚೌಕಲ್ಲಿ ದೊಡ್ಡ ಮಾರ್ಟ್, ಐದು ಲಕ್ಷ ರೂಪಾಯಿ ಬಾಡಿಗೆ ನಾನೇ ಪ್ರತಿ ತಿಂಗಳು ನಾನೇ ಪೇ ಮಾಡ್ತಾ ಇದ್ದೆ.
ಹಾಂ, ನೋಡಿದ್ದೇವೆ.
ನಾನು ಮೇನ್ ಅಲ್ಲೂ ಕೂಡ ಸಿ ಇ ಆಗಿದ್ದೆ. ಕೊರೋನಾದಲ್ಲಿ ನಾವೆಲ್ಲ ತತ್ತರಿಸೋಗ್ಬಿಟ್ಟಿತ್ತು. ನೂರ ಎಪ್ಪತ್ತು ಔಟ್ಲೆಟ್ಸ್ ಇತ್ತು, ಕೋಟಿ ಕೋಟಿ ವ್ಯವಹಾರ ನಡೀತಾ ಇತ್ತು. ಕೊರೋನಾ ಬಂದಾಗ ಎಂತೆಂತ ನಮ್ಗಿಂತ ದೊಡ್ಡ ಕಂಪ್ನಿ ಎಂ ಡಿಗಳೇ, ಕಂಪ್ನಿ ಓನರ್ಗಳೇ ನೆಲ ಕಚ್ಚೋಗ್ಬಿಟ್ರು ಫುಲ್. ಜೀವ ಉಳು ಸಾಕು ಅನ್ನೋ ಮಟ್ಟಕ್ಕೆ ಬಂದ್ಬಿಡ್ತು. ಬ್ಯಾಂಕ್ ಅವರು ಮತ್ತೆ ಬಾಡಿಗೆದಾರರು ಯಾರು ಕೂಡ ಕೊರೋನಾ ಬಂದಾಗ ಎಕ್ಸ್ಕ್ಯೂಸ್ ಕೊಟ್ಟಿಲ್ಲ ಯಾರಿಗೂ ಕೂಡ. ಏ ಬಾಡಿಗೆ ಯಾರೋ ನೂರಕ್ಕೋ ಸಾವಿರಕ್ಕೊಬ್ಬ ಪುಣ್ಯಾತ್ಮ ಮಾಡಿರ್ಬೋದು, ಅದ್ ಬಿಟ್ರೆ ಎಲ್ಲರೂ ವಸೂಲಿ ಮಾಡಿದ್ದಾರೆ. ಲೋನ್ ತಗೊಂಡಿರ್ದೆ ಅದು ಬ್ಯಾಂಕ್ ಬಿಟ್ಟೆ ಬಿಟ್ಟೈತಾ? ಮತ್ತೆ ಅದೇ ತರ ನಮಗೂ ಇಶ್ಯೂ ಆಯ್ತು. ಅದಕ್ಕೆ ಫುಡ್ ಇಂಡಸ್ಟ್ರಿ ಮಾಡ್ಬೇಕು ಅಂತ ತುಂಬಾ ದಿವಸ ಡ್ರೀಮ್ ಡ್ರೀಮ್ ಇತ್ತು. ಹತ್ತು ಸಾವಿರ ಜನ ನಮ್ಮ ಕಣ್ವ ಗ್ರೂಪ್ ಅಲ್ಲಿ ಆಲ್ರೆಡಿ ಎಂಪ್ಲಾಯ್ಸ್ ಇದ್ರು, ಎಕ್ಸಿಸ್ಟಿಂಗ್ ಎಂಪ್ಲಾಯ್ಸ್. ಸೊ ಸುಮಾರು ಸಾವಿರಾರು ಕೋಟಿ ವ್ಯವಹಾರ ನಡೀತಾ ಇತ್ತು. ಅಂತ ಕಂಪ್ನಿದು ನಡೆಸಿರ್ತಕ್ಕಂತಹ ಎಕ್ಸ್ಪೀರಿಯನ್ಸ್ ಈ ಕೈಗಿದೆ. ಜೊತೆ ನಮ್ಮ ಬಾಸು ಇದ್ದಾರೆ, ಮೂವತ್ತು ವರ್ಷ ಅನುಭವ ಇದೆ ಅವರಿಗೆ. ಸೊ ಹಾಗಾಗಿ ಇವತ್ತು ನಾವು ನಮ್ಮ ಅನುಭವದಲ್ಲಿ ಮಾಡ್ತಕ್ಕಂಥದ್ದು ಕರ್ನಾಟಕದ ಕಂಪನಿ, ಕನ್ನಡಿಗರ ಕಂಪನಿ, ಇನ್ಯಾವುದೋ ಫಾರಿನ್ ಕಂಪನಿ ಅಲ್ಲ. ಸೊ ಹಾಗೆ ಇಪ್ಪತ್ತೈದು ವರ್ಷ ಕಣ್ಮುಂದೆ ನಡೆಸಿರೋ ಒಂದು ಅನುಭವ ಇರ್ತಕ್ಕಂಥ ಒಂದು ಸಂಸ್ಥೆ. ಇವತ್ತು ನಾವು ಇದನ್ನ ವಿಶ್ವ ಮಟ್ಟಕ್ಕೆ ತೋರಿಸ್ಬೇಕು, ನಾವ್ ಯಾರು ಅಂತಕ್ಕಂಥದ್ದು. ಅದು ಪ್ರಾಡಕ್ಟ್ ಬೇಸ್ ಅಲ್ಲಿ, ಇನ್ವೆಸ್ಟ್ಮೆಂಟ್ ಅಲ್ಲ. ನಮ್ಗೆ ಇನ್ವೆಸ್ಟ್ಮೆಂಟ್ ಒಂದ್ ಸಿಂಗಲ್ ರುಪೀಸ್ ಬೇಕಿಲ್ಲ. ಕಂಪ್ನಿ ಬ್ಯಾಕ್ ಗ್ರೌಂಡ್ ತುಂಬಾ ಸ್ಟ್ರಾಂಗ್ ಆಗಿದೆ, ಹಣದ ಅವಶ್ಯಕತೆ ಕಂಪ್ನಿಗಿಲ್ಲ. ಸೊ ನಾವು ಏನು ಅಂತಂದ್ರೆ ಫಾರಿನರ್ಸ್ ಬಂದ್ಬಿಟ್ಟು ಬೇರೆ ಬೇರೆ ದೇಶದಲ್ಲಿ ಬಂದ್ಬಿಟ್ಟು ಇಲ್ಲಿ ಕೊಳ್ಳೆ ಹೊಡ್ಕೊಂಡು ಹೋಗ್ತಾರೆ, ಸರಿ ಟ್ಯಾಕ್ಸ್ ಕಟ್ತಾರೆ ಎಷ್ಟೋ ಕಂಪ್ನೀಸ್ಗಳು. ನಮ್ ದೇಶೀಯ ಉತ್ಪನ್ನಗಳು, ನಾವು ನಮ್ಮ ರೈತರು ಬೆಳಿತಕ್ಕಂಥ ಉತ್ಪನ್ನಗಳನ್ನ ತಗೊಂಡು ಇವತ್ತು ಯಾಕೆ ನಾವು ದೊಡ್ಡ ಮಟ್ಟಕ್ಕೆ ಎಕ್ಸ್ಪೋಸ್ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಸ್ಟಾರ್ಟ್ ಅಪ್ ಮಾಡಿದೆ ಫುಡ್ ಇಂಡಸ್ಟ್ರಿ. ಮತ್ತೆ ಇದು ಸೂರ್ಯ ಚಂದ್ರ ಭೂಮಿ ಇರೋವರೆಗೂ ಕೂಡ ನಡೀತಕ್ಕಂಥ ಒಂದು ಬಿಸ್ನೆಸ್ ಅಂತಾರೆ food industry business. Number one industry business ಅಂದ್ರೆ ಫುಡ್ ಇಂಡಸ್ಟ್ರಿ ಬಿಸ್ನೆಸ್. ಇದ್ರ ಮುಂದೆ ಇನ್ಯಾವ ಬಿಸ್ನೆಸ್ ಸರಸಟಿ ಇಲ್ಲವೇ ಇಲ್ಲ. ಯಾಕೆಂತಂದ್ರೆ ಕೊರೋನಾ ಬಂದ್ರು ಸರಿ, ಕೊರೋನಾಗಿಂತ ದೊಡ್ಡ ಕಾಯಿಲೆ ಬಂದ್ರು ಸರಿ, ಫುಡ್ ಬೇಕೇ ಬೇಕು ನಮಗೆ.
ಟಿಕೆಟ್
ಮತ್ತೆ ಹಾಗಾಗಿ ಅತಿ ಅವಶ್ಯಕ ಬೇಕು. ಆಮೇಲೆ ಫಾರ್ಮರ್ಸ್ಗಳ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ, ರೈತರ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ, ಬೆಳೆ ಬೆಳೆದ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಅಗ್ರಿಕಲ್ಚರ್ ಲ್ಯಾಂಡ್ ಕಡಿಮೆ ಆಗ್ತಾ ಇದೆ. ತುಂಬಾ ಸವಾಲುಗಳು ನಮ್ಮ ಕಣ್ಮುಂದೆ ಇದಾವೆ. ಇದು ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಇವು ಕೆಲವೊಂದು ಪಾಯಿಂಟ್ಸ್ ನೀವು ಅರ್ಥ ಮಾಡ್ಕೋಬೇಕು. ಯಾಕೆ ಇದೇ ಬಿಸ್ನೆಸ್ ಮಾಡ್ಬೇಕು ಅನ್ನೋಕ್ಕೆ ಕಾರಣಗಳು ಇವೆಲ್ಲ. ಯಾಕೆಂದ್ರೆ ಆ ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಬರ್ತಾ ಇದೆ, ಅರ್ಥಲ್ವಾ? ಸರ್ವಿಸ್ ತುಂಬಾ ಕಡಿಮೆ ಸ್ಲೋ ಇದೆ ಇವಾಗ. ಯಾಕೆಂದ್ರೆ ಇವತ್ತು ನೋಡಿ, ಸ್ವತಂತ್ರ ಪೂರ್ವದಲ್ಲಿ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ನನಗೆ ಸರ್ ಹೇಳಿದ್ರು, ಫಾರ್ಟಿ ಏಟ್ ಬಗ್ಗೆ ಹೇಳಿದ್ರು, ನಂಗೆ ಖುಷಿ ಆಯ್ತು. ಫಾರ್ಟಿ ಸೆವೆನ್ ಬಗ್ಗೆನೇ ನಾನು, ಯಾಕಂದ್ರೆ ಎಲ್ಲರಿಗೂ ಆಲ್ ಓವರ್ ಇಂಡಿಯಾ ನಮ್ ಜನಕ್ಕೆ ಗೊತ್ತಿರೋದು ನೈನ್ಟೀನ್ ಫಾರ್ಟಿ ಸೆವೆನ್ ಅಂದ್ರೆ ಗೊತ್ತಾಗೋದು ಆಗಸ್ಟ್ ನಮಗೆ ಸ್ವತಂತ್ರ ಸಿಕ್ಕಂತ ದಿನ ಅಂತೇಳಿ.
ಎಸ್ ಎಸ್
ಆ ಫಿಗರ್ ಹೇಳ್ತೇವೆ ಮತ್ತೆ. ಸೊ ಅಲ್ಲಿಂದ ಅವತ್ತಿದ್ದು ನಮ್ಮ ದೇಶದ ಜನಸಂಖ್ಯೆ ತರ್ಟಿ ಸಿ ಆರ್, ಮೂವತ್ತು ಕೋಟಿ. ಇವತ್ತಿನ ಅಮೆರಿಕದ ಇದೆಲ್ಲ ಪಾಪ್ಯುಲೇಷನ್, ಅಷ್ಟು ಪಾಪ್ಯುಲೇಷನ್ ಅವತ್ತಿತ್ತು ನಮ್ದು.
ಮೂವತ್ತು ಆ ಥರ ಕಮ್ಮಿ ಇದೆ. ಹೌದು,
ಅಲ್ಲಿಂದ ಇಲ್ಲಿವರೆಗೂ ಒಂದು ಎಂಬತ್ತು ವರ್ಷ ಆಯ್ತಾ ನಮಗೆ ಸ್ವತಂತ್ರ ಸಿಕ್ಕು, ಎಪ್ಪತ್ತೆಂಟು ಎಂಬತ್ತು ವರ್ಷಕ್ಕೆ, ಎಪ್ಪತ್ತಾರು ವರ್ಷಕ್ಕೆ ನಾವು ಏನ್ ದೊಡ್ಡ ಸಾಧನೆ ಮಾಡಿದೇವೆ ಗೊತ್ತಾ?
ಎಪ್ಪತ್ತೈದು ಎಪ್ಪತ್ತಾರು ವರ್ಷ.
ಏನ್ ಮಾಡಿದೇವೆ ಹೇಳಿ?
ಪಾಪ್ಯುಲೇಷನ್ ಸಂಖ್ಯೆ
ಪಾಪ್ಯುಲೇಷನ್ ಜಾಸ್ತಿ ಮಾಡಿ.
ಐದು ಪಟ್ಟು ಪಾಪ್ಯುಲೇಷನ್ ಜಾಸ್ತಿ ಆಗಿದೆ, ನೂರೈವತ್ತು ಕೋಟಿ ನಮ್ಮ ಹತ್ರ ಜನಸಂಖ್ಯೆ ಇದೆ ಇವತ್ತು, ಆಯ್ತಾ?
ಹಾಂ,
ಭೂಮಿ ಏನಾರು ಐದು ಪಟ್ಟು ಜಾಸ್ತಿ ಆಗಿದೆಯಾ?
ಅಷ್ಟೇ ನೀವು ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಈ ಬಿಸ್ನೆಸ್ ಯಾಕೆ ಮಾಡ್ಬೇಕು ಅನ್ನೋಕೆ ನಾವ್ ಯಾಕೆ ಸುಮ್ ಸುಮ್ಮನೆ ಹುಚ್ಚರು ತರ ಇನ್ವೆಸ್ಟ್ಮೆಂಟ್ ಮಾಡ್ತಿಲ್ಲ ಸರ್. ಹೆಂಗ್ ಬರುತ್ತೆ ರಿಟರ್ನ್ಸ್ ಅಂತ ನಮಗೆ ಗೊತ್ತು. ಆಲ್ರೆಡಿ ಫುಡ್ ಇಂಡಸ್ಟ್ರಿಗೆ ಥ್ರಸ್ಟ್ ಸ್ಟಾರ್ಟ್ ಆಗಿದೆ. ಯಾಕೆಂದ್ರೆ ತುಂಬಾ ಕ್ರೈಸಿಸ್ ಬರ್ತಾ ಇದೆ, ಅಷ್ಟು ಈಸಿ ಅಲ್ಲ. ಒಂದೇ ಚಪಾತಿ ನಾಳೆ ಸಹ ಇಬ್ಬಿಬ್ರು ಮೂರ್ ಮೂರ್ ಜನ ಜನ ತಿನ್ನಂತ ಪರಿಸ್ಥಿತಿ ಬಂದ್ರು ಬರ್ಬೋದು.
ಬರುತ್ತೆ ಬರುತ್ತೆ.
ಯಾಕೆ ಅಲ್ಲಿ ಫಾರ್ಮರ್ ಇಲ್ಲ, ಬೆಳೆದಕ್ಕೆ ಆಪ್ಷನ್ ಸಿಗ್ತಾ ಇಲ್ಲ, ಕೆಮಿಕಲ್ ಹಾಕಿ ಹಾಕಿ ಫಸ್ಟೇ ಭೂಮಿನೂ ಹಾಳಾಗಿದ್ದಾವೆ. ಆಮೇಲೆ ಇವತ್ತು ರೈತರ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ, ಒಂದಿದ್ರೆ ಒಂದಿಲ್ಲ. ಸೊ ಹಾಗಾಗಿ ಇವತ್ತು ದಿನೇ ದಿನೇ ಜನಸಂಖ್ಯೆ ಜಾಸ್ತಿ ಆಗ್ತದೆ. ಒಂದ್ ಕಡೆ ಸರ್ವೆ ಹೇಳ್ತಾ ಇದೆ, ಇನ್ನು ಎಂಟರಿಂದ ಹತ್ತು ವರ್ಷ ಅಷ್ಟೊತ್ತಿಗೆ ಈ ಒನ್ ಫಿಫ್ಟಿ ಸಿ ಆರ್ ಇರ್ತಕ್ಕಂಥದ್ದು just within ten years ಒಳಗಡೆನೆ ಟೂ ಫಿಫ್ಟಿ ಸಿ ಆರ್ ಆಗುತ್ತೆ.
ಅಬ್ಬಾ.
ಹಾಗೆ ಆಗುತ್ತೆ
ಆಗುತ್ತೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹಾಂ.
ಸರ್. ನೋಡಿ, ಸಿಂಪಲ್ ಹೇಳ್ತೀನಿ ನಿಮಗೆ, ನೂರೈವತ್ತು ಕೋಟಿಯಲ್ಲಿ ಐವತ್ತು ಕೋಟಿ ಜನ ಮದುವೆ ಆಗದೆ ಇರೋ ಮಕ್ಕಳು.
ಎಸ್. ಹಾಂ ಸರ್.
ಸುಮ್ಮನೆ ನಿಮ್ಗೆ ಸಿಂಪಲ್ ಆಗಿರ್ತದೆ ಲಾಜಿಕ್. ಯಾರು? ಚಿಕ್ಕ ಚಿಕ್ಕ ಮಕ್ಕಳು, ಇನ್ನು ಓದ್ತಾ ಇರೋ ಮಕ್ಕಳು, ಅವ್ರಿಗೆ ಮದುವೆ ಆಗಿಲ್ಲ.
ಹ್ಞೂ.
ಇನ್ನು ಐವತ್ತು ಕೋಟಿ ಜನ ವೃದ್ಧರು, ಅಂದ್ರೆ ಆಲ್ಮೋಸ್ಟ್ ಫ್ಯಾಮಿಲಿ ಲೈಫ್ ಮುಗಿಸಿರ್ತಕ್ಕಂಥವ್ರು, ಅಂದ್ರೆ ನಲವತ್ತೈದು ಐವತ್ತು ವರ್ಷ ಮೇಲ್ಪಟ್ಟರು.
ಬರ್ತದೆ. ಹ್ಞೂ.
ಇನ್ನು ಮಧ್ಯಮ ವಯಸ್ಸಿನವ್ರು ಇದಾರಲ್ಲ, ಅಂದ್ರೆ ಫ್ಯಾಮಿಲಿ ಮೆನ್ ಫ್ಯಾಮಿಲಿ ವುಮೆನ್ಗಳು, ಅವರೇ ಐವತ್ತು ಕೋಟಿ ಜನ ಇದ್ದಾರೆ.
ಎಸ್. ಇದಾರೆ ಇದಾರೆ.
ಹಾ, ಆ ಐವತ್ತು ಕೋಟಿ ಜನ ಇಬ್ರು ಮಕ್ಕಳು ಮಾಡಿದ್ರೆ ಎಷ್ಟಾಯ್ತು?
ಡಬಲ್.
ನೂರು ಕೋಟಿ ಅಲ್ಲಿ ಆಡ್ ಆಯ್ತಲ್ಲ. ಅಲ್ಲಿ ಸಿಂಪಲ್ ನಾನು ನಿಮ್ಗೆ ಲೆಕ್ಕ ಇರೋದು, ಇನ್ನೂ ಜಾಸ್ತಿನೇ ಆಗ್ಬೋದು.
ಹ್ಞೂ.
ಅಂದ್ರೆ ದೇಶದ ಜನಸಂಖ್ಯೆ ಬೆಳೆಸೋದ್ರಲ್ಲಿ ಬೆಳೆದ್ರೆ ಏನ್ ದೊಡ್ಡ ಲಾಜಿಕ್ ಏನು ಇಲ್ಲ, ಇಲ್ಲ ಆರಾಮಾಗಿ ಹೋಗುತ್ತೆ.
ಒಂದು ನಿಮಿಷಕ್ಕೆ ಮೂರು ಮಕ್ಕಳು ಇರ್ತಾರಂತೆ ಸರ್ವೆ ಮಾಡಿದ್ದಾರೆ ಸರ್.
ಹಾಗೆ ಒಂದು ಮನೆ ಇದ್ದಿದ್ದು ನಾಲ್ಕು ಮನೆಗಿದೆ, ನಾಲ್ಕು ಮನೆ ಇದ್ದಿದ್ದು ಇವತ್ತು ಹದಿನಾರು ಮನೆಗಳಾಗಿ ಡಿವೈಡ್ ಆಗಿ ಹೋಗ್ತದೆ. ಆ ತರ ಇದ್ದಾಗ ನಮ್ ದೇಶ ಬೆಳೀತಾ ಇಲ್ಲ, ಅಂದ್ರೆ ಭೂಮಿ ಬೆಳೀತಾ ಇಲ್ಲ, ಭೂಮಿ ವಿಸ್ತೀರ್ಣ ಬೆಳೀತಾ ಇಲ್ಲ, ಭೂಮಿ ಇನ್ನು ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ.
ಕಮ್ಮಿ ಆಗಿದೆ, ಕಮ್ಮಿ.
ಸೊ ಇದ್ರ ಮಧ್ಯೆ ನಮಗೆ ಫುಡ್ ಇಂಡಸ್ಟ್ರಿ ತುಂಬಾ ಸವಾಲಿದೆ. ನೀವು ಯಾವ ಬಿಸ್ನೆಸ್ ಮಾಡ್ರೆ ಅಷ್ಟು ಈಸಿಯಾಗಿ ಇವಾಗ ಕ್ಲಿಕ್ ಆಗಲ್ಲ, ಬಟ್ ಈ food industry hundred percent success ಆಗುತ್ತೆ. ಬಟ್ ಸರಿಯಾದ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೋಬೇಕು. ಹಂಗಂತ ನಾನೇನೋ ನೈಟ್ ಕ್ಯಾಂಟೀನ್ ಇಡ್ತೀನಿ, ಹೋಟ್ಲ್ ಮಾಡ್ತೀನಿ ಅಂದ್ರೆ ಅದಕ್ಕೂ ಕೂಡ ಸರಿಯಾದ ವ್ಯವಸ್ಥಿತವಾದ ಬ್ಯಾಕಪ್ ಮತ್ತೆ ಪ್ಲಾನ್ ಬೇಕು. ಸುಮ್ ಸುಮ್ಮನೆ ಮಾಡಕ್ಕಾಗಲ್ಲ. ನಾವು ಅಂದ್ರೆ ಮೂವತ್ತು ವರ್ಷದ ಆರ್ ಎನ್ ಡಿ ಮಾಡಿ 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 ಇದರಲ್ಲಿ ಚೆನ್ನಾಗಿ ನಾಲೆಜ್ ಇರೋದ್ರಿಂದ ಸೊ ನಮಗೆ ಮಾರ್ಕೆಟ್ ಅಲ್ಲಿ ಗೊತ್ತು. ಇವತ್ತು ಅಮೆಜಾನ್ ಇರಲಿ, ಫ್ಲಿಪ್ಕಾರ್ಟ್ ಇರಲಿ, ಈ ಕಡೆಯಿಂದ ಎಂ ಟಿ ಆರ್ ಇರಲಿ, ಆಚೆ ಇರಲಿ, ಎವರೆಸ್ಟ್ ಇರಲಿ, ತೇಜು ಮಸಾಲೆ ಇರಲಿ, ಯಾವುದೇ ಸ್ಪರ್ಶ ಮಸಾಲೆ ಯಾವುದೇ ಇರಲಿ. ಈಗ ನಿಮ್ ಕಡೆ ಯಾವ್ದು famous masala?
M T R.
M T R, M D H, M T R ಇದೆಲ್ಲ ಈಷ್ಟ ಮಸಾಲ ಯಾವುದೇ ಇರಲಿ ಸರ್, ಅಷ್ಟು ಕಂಪ್ನಿಗಿಂತನೂ ನಮ್ಮ ಹತ್ರ different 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 very very different marketing strategy ಇದೆ ನಮ್ಮ ಹತ್ರ. ನಾವು ಅವ್ರನ್ನೂ ಹೆಂಗ್ ಮಟ್ಟ ಅಂದ್ರೆ ಲೈಕ್ ಓವರ್ಟೇಕ್ ಮಾಡ್ತೀವಿ ಅಥವಾ ಅವ್ರು ಸರಿ ಸಮಾನ ಬೆಳಿತೀವಿ ಅನ್ನೋದಕ್ಕೆ ನಮ್ಮ ಹತ್ರ ಡಿಫ್ರೆಂಟ್ ಐಡಿಯಾಸ್ಗಳಿದಾವೆ. ಅದನ್ನ ನೀವು ಮಾಡ್ಕೊಂಡು ನೀವು ಕಂಪ್ನಿ ಜೊತೆ ನೀವು ಗ್ರೋತ್ ಆಗ್ಬೋದು. ಸೊ ಇದು ನಮ್ಮ ಮೇಜರ್. ಯಾರ ತಲೆಗೆ ತಗೊಂತಾರೆ ಬಿಡ್ತಾರೆ ಸರ್, ವೈಯಕ್ತಿಕವಾಗಿ ನೀವು ಇಷ್ಟೂ ಜನ ಮಾಡ್ತೀರಾ ಅಂತ ನಾನು ನಾನೇನ್ ಹೇಳ್ತಾ ಇಲ್ಲ, ಮಾಡಿ ಬಿಡಿ. ನೀವು ಯಾರೋ ಒಬ್ರು ಬಂದ್ರ ನಿಮ್ಮ ಲೈಫ್ ಎಲ್ಲೋ ಹೊರಟೋಗುತ್ತೆ ಅಷ್ಟೇ, ನನ್ನ ಇಂಟೆನ್ಷನ್ ಅಷ್ಟೇ. ಸೊ ಯಾಕೆಂದ್ರೆ ಇವತ್ತು ಎಲ್ಲಿ ನೋಡಿದ್ರು ಕೂಡ ಗಿಡ ಮರಗಳಿದ್ದಾವೆ. ದೇಶಾದ್ಯಂತ ಇರ್ತಕ್ಕಂಥ ಗಿಡ ಗಿಡ ಮರಗಳು ಈ ಭೂಮಿ ಮೇಲೆ, ಈ ಭೂಮಿ ಅನ್ನೋದು ಉದಯ ಉದಯ ಆದಾಗ ಒಂದೇ ಒಂದು ಬೀಜದಿಂದ ಸ್ಟಾರ್ಟ್ ಆಗಿದ್ದಿದೆಲ್ಲ, ಗೊತ್ತಲ್ಲ ನಿಮ್ಗೆ ಅದು? ಒಂದೇ ಒಂದು ಬೀಜ, ಮನುಷ್ಯನೂ ಅಷ್ಟೇ, ಅರ್ಥಲ್ವಾ? ಸೊ ಅಂದ್ರೆ ಒಂದ್ರಿಂದನೇ ಇಷ್ಟೆಲ್ಲ ಮಲ್ಟಿಪ್ಲಿಕೇಶನ್ ಆಗಿದೆ ಅಂದ್ರೆ ಇನ್ನು ಒಬ್ಬ ವ್ಯಕ್ತಿ ಯಾರೋ ಒಬ್ಬರಿಂದ ಇವತ್ತು ಗುಲ್ಬರ್ಗ ಟೀಮ್ ಕಟ್ಟೋದು ನೋಡ್ದ ಮತ್ತೆ ಎಲ್ಲ ರೆಡಿಮೇಡ್ ಫುಡ್ಗಳೇ ಇರೋದು. ಯಾಕೆ ನೆಟ್ವರ್ಕ್ ಪಟಲ್ಪು ಅದು ಇದು ಎಲ್ಲ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಗುಡ್ ಎಕ್ಸ್ಪೀರಿಯನ್ಸ್ ಒಟ್ಟು ನಾಲೆಜ್ ಅಂತ ಇದೆ. ಹೇಳ್ತೀನಿ ಕಾನ್ಸೆಪ್ಟ್ ಅರ್ಥ ಆಗುತ್ತೆ, ಇಷ್ಟೊಂದು ಆಗುತ್ತೆ, ಎಸ್ ಜೈ ಅಂತ ಬರೋರು ಎಷ್ಟು ಜನ ಇದ್ದಾರೆ. ಹಾಗಾಗಿ ನೀವು ರೈಟ್ ಟೈಮಲ್ಲಿ ಇದೀರಾ ಅನ್ಕೊಂಡು ಭಾವಿಸ್ಕೊಂಡು ನೀವು ತಗೊಂಡ್ರೆ ನಿಮಗೆ ಸೂಪರ್ ಡೂಪರ್ ಆಗಿ ವರ್ಕೌಟ್ ಸ್ಟಾರ್ಟ್ ಆಗುತ್ತೆ. ದುಡ್ಡು. ಯಾಕಂದ್ರೆ ನಮಗೆ ಶಾಕ್ ಆಯ್ತು, ಒಂದೇ ಒಂದು ವಾರದಲ್ಲಿ, ಕಳೆದ ವಾರದಲ್ಲಿ ಸುಮಾರು ಇಪ್ಪತ್ತೊಂದು ಜನ ಟ್ರಿಪ್ ಅಚೀವರ್ಸ್ಗಳು ಬಂದ್ರು. ಸುಮಾರು ನಾಲ್ಕರಿಂದ ಐದು ಜನ ಸ್ಯಾಲರಿ ಅಚೀವರ್ಸ್ ಆದ್ರು. ನಾನು ಇಲ್ಲಿ ಇದೇ ಫಸ್ಟ್ ಟೈಮ್ ಬಂದಿದ್ದು, ಅಂದ್ರೆ ಈ ಒಂದು ಕಂಪನಿ ಪ್ರಯುಕ್ತವಾಗಿ. ಇದರಿಂದ ನಾನು ಎಲ್ಲೂ ಬಂದಿಲ್ಲ, ಯಾರಿಗೂ ಟ್ರೈನಿಂಗ್ ಕೊಡಕ್ಕೂ ಬಂದಿಲ್ಲ, ಏನು ಮಾಡಿಲ್ಲ. ಜಸ್ಟ್ ಫೋನ್ ಕಾಲ್ ಅಲ್ಲಿ ಹಲೋ ಹಾಯ್ ಅಷ್ಟೇ. ನಂಗೆಲ್ಲ ಇವರೆಲ್ಲ ಸ್ನೇಹಿತರು ಏನು ಝೂಮ್ ಅಲ್ಲಿ ಸಿಗ್ತಾ ಇದ್ರು ಅಷ್ಟೇ. ಈಗ ಸರ್ ಬಂದ ತಕ್ಷಣ ಅಂತ ಹೇಳಿದ್ದು, ನಾವು ಝೂಮ್ ಅಲ್ಲಿ ಮಾತಾಡ್ ಝೂಮ್ ಝೂಮ್ ಮಾಡ್ಕೊಂಡು ನೋಡ್ತಾ ಇದ್ವಿ, ಇವತ್ತು ಕಣ್ಣಾರೆ ಎಲ್ಲ ಸೇರ್ತಾ ಇದೀವಿ, ಎಲ್ಲಿ ಗುಲ್ಬರ್ಗ ಎಲ್ಲಿ ಕೋಲಾರ ಅಂತಕ್ಕಂಥದ್ದು.
ಅದೇ ಕೋಲಾರ.
ಸೊ ಅಂದ್ರೆ ಇಲ್ಲಿವರೆಗೂ ರಿಲೇಶನ್ಶಿಪ್ ನಿಮ್ ಜೊತೆಗೆ ಒಂದು ಬೆಳೆಸಿದೀವಿ. ಸೊ ಈಗ ಇಲ್ಲಿಂದ ನನ್ನ ಪ್ರಕಾರ ಆಲ್ ಓವರ್ ಇಂಡಿಯಾ ಹೊರಟೋಗುತ್ತೆ. ಓಕೆ,
ಇದೆ ಮಹಾರಾಷ್ಟ್ರ ಹತ್ರ ಸರ್, ಬೇಗ ಹೋಗ್ಬಿಡು.
ಆಲ್ರೆಡಿ ಹೋಗಿದೆ, ಬೀಜ ಬಿತ್ತನೆ ಆಗಿದೆ.
ಹೋಗಿದೆ ಈಗ ಸರ್ ಮಾತಾಗಿದ್ದಾರೆ ನಮ್ಗೆ ನಾಂದೇಡ.
ಹಾ ಸೊ ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ನಾನು ಹೇಳೋದು ಫ್ರೆಂಡ್ಸ್ ಅರ್ಥ ಮಾಡ್ಕೊಳ್ಳಿ, ನೀವು ಇದ್ರ ಹಿಂದೆ ಮಾಡಿರ್ತಕ್ಕಂಥ ಎಕ್ಸ್ ವೈ ಜೆಡ್ ಕಂಪನಿಯ ಬಿಸ್ನೆಸ್ ಪ್ರಾಫಿಟ್ ಲಾಸ್ ನನಗೆ ಅದರ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ಆಸ್ ಅ ಫ್ರೆಂಡ್ ನಿಮ್ಗೊಂದು ಅಡ್ವೈಸ್ ಮಾಡ್ತೇನೆ. Yes, of course, why not, ನಿಮ್ಗೆ almost all ninety nine percent loss ಆಗಿದೆ ಅಂತಾನೆ ನಾನು ಭಾವಿಸ್ತೀನಿ. ನೀವು ಯಾರು ಕೂಡ ವೆಲ್ ಸೆಟ್ಲ್ ಆಗಿಲ್ಲ, ದುಡಿಮೆ ಮಾಡ್ಕೊಂಡಿಲ್ಲ, ಸೊ ಅಂಡರ್ ಲಾಸ್ ಅಲ್ಲಿ ಇದ್ದೀರಾ ಅನ್ಕೊಂಡ್ ಭಾವನೆಯಲ್ಲಿ ಇಟ್ಕೊಂಡ್ಬಿಟ್ಟೆ ಎರಡು ಕಣ್ಣಲ್ಲಿ ನೀರ್ ಬಂದ್ರು ಕೂಡ ನಮ್ಗೆ ನೋವಾಗತ್ತೆ.
ಎಲ್ಲರೂ ಲಾಸ್
ಅದ್ರಲ್ಲಿ ನಾನು ನಿಮ್ ಪ್ಲೇಸಿಗೆ ಬಂದು ಒಂದ್ ಕಣ್ಣು ನೀರ್ ನಂದು ಅನ್ಕೊಂಡು ನಿಮಗೆ ಫಿಲ್ ಮಾಡಿ ನಾ ಹೇಳ್ತಾ ಇರೋದು ಇವತ್ತು, ಅರ್ಥ ಮಾಡ್ಕೊಂಡು. ಸೊ ಹಾಗಾಗಿ ಈ ಕಂಪ್ನಿ ಜೊತೆ ಕೈ ಜೋಡಿಸಿದ್ರೆ, ಯಾಕೆಂದ್ರೆ ನಾನು ಯಾರಿಗೂ ಸೆಕೆಂಡ್ ಟೈಮ್ ಇದುವರೆಗೂ ಕಾಲ್ ಮಾಡಿ ರೀ ಅಪ್ರೋಚ್ ಮಾಡಲ್ಲ. ನಾನು ನಾನು ನಮ್ಮ ಆಫೀಸಿಗೆ ಬಂದು ಗೊತ್ತಾಗತ್ತೆ ಎಷ್ಟು ಜನ ಬಂದು ಹೋಗಿದಾರೆ, ನಾವು ಅವ್ರಿಗೆ ಕ್ಯಾರೆ ಅನ್ನಲ್ಲ. ಯಾಕಂದ್ರೆ ನನಗೆ ನನ್ನ ಕಂಪ್ನಿ ಕಾನ್ಸೆಪ್ಟ್ ಪ್ಲಾನ್ ಅಲ್ಲಿ ನನಗೆ ಬೇಕು ಎಷ್ಟು ದಮ್ ಇದೆ ನನಗೆ ಗೊತ್ತು. ಇದು ಹೆಂಗೆ ಶರವೇಗಲಿ ಆಲ್ ಓವರ್ ಇಂಡಿಯಾ ಬರುತ್ತೆ, ವರ್ಲ್ಡ್ ವೈಸ್ ಈ ಕಂಪ್ನಿ ಹೋಗುತ್ತೆ ಅಂತ ನನಗೆ ಗೊತ್ತು, ಫಾರ್ಮುಲಾ ಮಾಡೋದಕ್ಕೆ. ಸೊ ಹಾಗಾಗಿ ಇಲ್ಲಿ ಏನು ನಾನು ಯಾರಿಗೂ ರೀ ಅಪ್ರೋಚ್ ಮಾಡಲ್ಲ, ಹೇಳ್ತೀನಿ ಆ ಒಂದು ಕರ್ಮ ಧರ್ಮ ಅರ್ಥ ಆಯ್ತು ಅವನಿಗೆ ಬರ್ತಾನೆ, ಇಲ್ಲ ಅಂತಂದ್ರೆ ಮತ್ತೊಂದು ಕಂಪ್ನಿ ಹೋಗ್ತಾನೆ, ಅಲ್ಲೂ ಮೂರ್ ನಾಮ ಹಾಕ್ಸ್ಕೊಂತಾನೆ, ಮೈ ತುಂಬಿ ಗಾಯ ಮಾಡಿಸ್ಕೊಂತ ಇರೋ ದುಡ್ಡು ದುಡ್ಡು ಖಾಲಿ ಮಾಡ್ಕೊಂಡು ಕಳ್ಕೊಂಡು ಸಾಲ್ಗಾರಾಗಿ ಆಚೆ ಬರ್ತಾನೆ ಬೀದಿ. ಸೊ ಅದಕ್ಕೆ ಇವತ್ತು ಆಗ್ಬಾರ್ದು ಅಂದ್ರೆ ಇವತ್ತು ಸ್ಯಾಲರಿ ಕಾನ್ಸೆಪ್ಟ್ ಇದೆ. ನಿಮ್ ಮನೆಗೆ ನೀವು ಕೋಟಿ ಅದೆಲ್ಲ ಸರ್ ಆಮೇಲೆ ತಗೊಂಡು ಕೊಡಿ, ಕೋಟಿ ಕೋಟಿ ದುಡ್ಡು ಕೆಲವು ಕಂಪ್ನೀಸ್ ಬಂದು ನಮ್ ಕನ್ಸ್ ಕಟ್ತಾವಲ್ಲ ಒಣೆ ಕನ್ಸ್ಗಳು, ಕೋಟಿ ದುಡ್ಡು ಸಂಪಾದನೆ ನೀವು ನಂತರ ಮಾಡ್ಕೊಡಿ, ಬೇಡದಿಲ್ಲ. ಫಸ್ಟ್ ಅಟ್ಲೀಸ್ಟ್ ನಿಮ್ ಕುಟುಂಬಕ್ಕೆ ಕೇಳಿದಾಗ ಒಂದ್ ಸಕ್ಕರೆ ಒಂದ್ ಕೆಜಿ ಸಕ್ಕರೆ ಕೊಡ್ಸಕ್ಕೆ, ಟೀ ಪೌಡರ್ ಕೊಡ್ಸಕ್ಕೆ, ಒಂದ್ ಕೆಜಿ ಎಣ್ಣೆ ಕೊಡ್ಸಕ್ಕೆ, ಮಕ್ಕಳು ಫೀಸ್ ಕಟ್ಟಕ್ಕೆ ಅಲ್ವಾ, ಕರೆನ್ಸಿಗೆ ಎಮರ್ಜೆನ್ಸಿ ದುಡ್ಡು ಆ ಒಂದು ರಿಚಾರ್ಜ್ ಮಾಡಕ್ಕೆ, ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಇದ್ದಾರೆ ಅವ್ರಿಗೊಂದು ಅಟ್ಲೀಸ್ಟ್ ಮೆಡಿಸಿನ್ ದುಡ್ಡು ತಗೊಳಕ್ಕೆ, ಇದೆಲ್ಲದಕ್ಕೂ ಲೆಕ್ಕ ಹಾಕಿದ್ರೆ ಎಷ್ಟು ಬೇಕಪ್ಪ ಸರ್ ತಿಂಗಳಿಗೆ? ಒಂದ್ ಹತ್ತು ಸಾವಿರ ರೂಪಾಯಿ ಅಟ್ಲೀಸ್ಟ್ ಅಲ್ವಾ?
ಹತ್ತು ಸಾವಿರ ಮಿನಿಮಮ್ ಬೇಕೇ ಬೇಕು ಸರ್.
ಅಷ್ಟೂ ತಕ್ಕೊಳಕ್ ಆಗದೆ ಇರೋ ಎಷ್ಟೋ ವ್ಯಕ್ತಿಗಳು ಇವತ್ತು ನಮ್ಮ ಕಣ್ಣು ಮುಂದೆ ಇದ್ದಾರೆ ಅಲ್ವಾ? ಪಾಪ ಇನ್ನು ಡ್ರೀಮ್ಸ್ ಇಟ್ಕೊಂಡು ಓಡಾಡ್ತಾರೆ, ಆ ಡ್ರೀಮ್ ಸಕ್ಸಸ್ ಆಗಲ್ಲ ಯಾವತ್ತೂ ಕೂಡ ಅಷ್ಟು ಈಸಿಯಾಗಿ. ನಾನು ಹೇಳುದು ಈ ಒಂದು ಚಿಕ್ಕ ಸಂಪಾದನೆ ಮಾಡಿ ಫಸ್ಟ್ ನಿಮಗೆ ನೋಡಿ, ನಿಮ್ ಫ್ಯಾಮಿಲಿ ಸಪೋರ್ಟ್ ಹೆಂಗ್ ಸಿಗುತ್ತೆ ನೋಡಿ. ಕೋಟಿ ಸಂಪಾದನೆ ಮಾಡಕ್ ನಿಮ್ ಕುಟುಂಬಸ್ಥರು ಸಪೋರ್ಟ್ ಮಾಡ್ತಾರೆ. ನಾವು ಕೋಟಿ ಸಂಪಾದನೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಮನೆ ಕೋಟಿನೂ ಕೊಟ್ಟಿಲ್ಲ, ಬೋಟಿನೂ ಕೊಟ್ಟಿಲ್ಲ.
ಬರೀ ಖಾಲಿ ಒಣ ಮಾತಾಡ್ಕೊಂಡು ಮಾತಾಡ್ಕೊಂಡು ಬರೀ ಲಕ್ಷ ಕೋಟಿನೇ ಮಾತಾಡ್ತೀವಿ ಯಾವ್ದಾದ್ರು ಫೋನ್ ಬಂದ್ರೆ. ಮನೆ ಕುಟುಂಬಸ್ಥರು ನಂಬ್ತಲ್ಲ ಇವತ್ತು. ಪಾಪ ಮಕ್ಕಳ ಜೀವನ ಹೆಂಗೆ ಮುಂದೆ ಫ್ಯೂಚರ್? ಯಾಕಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಯಾವ್ದು ಈಸಿ ಇಲ್ಲ ಸರ್, ಯಾವ್ದು ಫ್ರೀ ಇಲ್ಲ. ಗೌರ್ಮೆಂಟ್ ಇವಾಗ ಬಂದಿರ್ಬೋದು, ಈ ಗೌರ್ಮೆಂಟ್ ಕೊಡ್ಬೋದು, ನೆಕ್ಸ್ಟ್ ಬರೋ ಗೌರ್ಮೆಂಟ್ ಕೊಡ್ತಾ ಫ್ರೀ ಯಾವ ಎಲ್ಲರೂ ಕೊಡಕ್ಕಾಗತ್ತೆ, ಮತ್ತೆ ಅದನ್ನ ಇಸ್ಕೊಂಡ್ ಕೊಡಕ್ಕಾಗಲ್ಲ.
ಇಲ್ಲ,
ಏನು ಕೊಡ್ತಾ ಇಲ್ಲ ಸರ್, ಯಾವುದು ಫ್ರೀ ಕೊಡ್ತಾ
ಹಾ,
ನೀವು ಹೇಳಿದ್ರಷ್ಟೇ, ಯಾವುದು ಕೊಡ್ತಾ ಇಲ್ಲ, ಎಲ್ಲ ನಿಂತಿದ್ದಾವೆ.
ಇಲ್ಲ, ನಿಲ್ಸಿದ್ದಾರೆ
ನಾಮಕಾವಸ್ತಿ ಅಂತ ಹೇಳ್ತೀವಿ ಅಷ್ಟೇ.
ಹೌದು,
ಹಾ, ನಾವೀಗ ಏಕ್ ದಿನಕ ಸುಲ್ತಾನ್ ಆಗ್ಬಾರ್ದು, ಏಕ್ ದಿನಕ ಸುಲ್ತಾನ್ ಆಗ್ಬಾರ್ದು, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಸುಲ್ತಾನರಾಗಿರ್ಬೇಕು ಅಂತಂದ್ರೆ ನಮಗೆ ನೋಡಿ ಸರ್ ಇಲ್ಲಿ ಸ್ಯಾಲರಿ ಕಾನ್ಸೆಪ್ಟ್ ಇದೆ. ಒನ್ ಟೈಮ್ ಮಾಡಿರೋ ಟಾರ್ಗೆಟ್ಗೆ ನಾವು ವರ್ಷ ಪೂರ್ತಿ ಸಂಬಳ ಕೊಡ್ತೀವಿ, ಇ ಎಸ್ ಐ ಕೊಡ್ತೀವಿ, ಪಿ ಎಫ್ ಕೊಡ್ತೀವಿ. ಮತ್ತೆ ಜನಕ್ಕೆ ನೋಡಿ ಒಂದ್ ಸಿಂಪಲ್ ಆಗಿ ಹೇಳ್ತೀನಿ, ನಾ ಇಷ್ಟು ದೂರ ಹೇಳಿದ್ ನಿಮ್ಗೆ ಒಂದ್ ಕಡೆ ಇಟ್ಕೊಳ್ಳಿ. ಈಗ ಇನ್ನೊಂದು ವಿಚಾರ ಹೇಳ್ತೀನಿ, ನಾವು ಮಾಡ್ತಾ ಇರ್ತಕ್ಕಂತ ಪ್ರಾಡಕ್ಟ್ಸ್ ಏನಿದಾವೆ ಜನಕ್ಕೆ ಆಲ್ರೆಡಿ ಪ್ರಾಡಕ್ಟ್ ಬಗ್ಗೆ ಪರಿಚಯ ಇದೆ, ಇದೆಯಾ?
ಇದೆ.
ಚಿಲ್ಲಿ ಪೌಡರ್ ಯಾರಿಗೆ ಗೊತ್ತಿಲ್ಲ, ಧನಿಯಾ ಪುಡಿ ಯಾರಿಗೆ ಗೊತ್ತಿಲ್ಲ, ಅರಿಶಿನ ಪುಡಿ ಯಾರಿಗೆ ಗೊತ್ತಿಲ್ಲ ಅಲ್ವಾ?
ಎಲ್ಲರಿಗೂ ಎಲ್ಲರಿಗೂ.
Mutton masala, chicken masala, egg masala ಆ ಅಲ್ವಾ?
ಎಲ್ಲರಿಗೂ ಗೊತ್ತಿದೆ.
ಮತ್ ನಾವು ಗಂಟ್ಲು ಹರ್ಕೊಳ್ಳೋಂಥದ್ದು ಏನಿದೆ ಈ ಕಂಪ್ನಿಲಿ?
ಏನಿಲ್ಲ.
ಬೇರೆ ಕಂಪ್ನಿ ಹೋಗ್ಬಿಟ್ಟು ಗಂಟ್ಲು ಹರ್ಕೊಂಡು ಐವತ್ತು ಸತಿ ಓಡಾಡ್ತೀವಿ ಒಂದು ಐಡಿಗೋಸ್ಕರ ಅಲ್ವಾ?
ಹೌದು ಹೌದು
ಆ ಪ್ರಾಡಕ್ಟ್ ಅಲ್ಲಿ ಕಸ ತುಂಬಿರ್ತಾರ, ನಾವು
ಹೌದು.
ಎಸ್.
ಏನೂ ಇರಲ್ಲ. ನಮಗೆ ಗೊತ್ತು, ನೆಟ್ವರ್ಕ್ ಕಂಪ್ನೀಸ್ ಐವತ್ತು ರೂಪಾಯಿ ಜ್ಯೂಸ್ ತಂದ್ಬಿಟ್ಟು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಮಾರ್ತಾರೆ ಕಂಪ್ನೀಸ್ಗಳಿದಾವೆ ಅಲ್ವಾ? ಸೊ ಅಂಥದ್ದು ಇವತ್ತು ನಾವು ನಾನು ಹೇಳ್ತೀನಿ ಏನು ಸರ್, ಪ್ರಾಡಕ್ಟ್ ಯಾವ್ದೋ ಅಂಗಡಿ ತಗೊಂತೀರಾ, ಈ ಸತಿ ನಮ್ಮ ಅಂಗಡಿ ತಗೊಂಡ್ ನೋಡಿ, ಸ್ವರ್ಣಗೌರಿ ಬಳಕೆ ಮಾಡಿ ನೋಡಿ, ತಗೊಂಡು ನೀವು ಒಂದ್ಸತಿ ಯೂಸ್ ಮಾಡಿ ನೋಡಿ, ಟೇಸ್ಟ್ ಇಲ್ವಾ ನೆಕ್ಸ್ಟ್ ಟೈಮ್ ಕೊಳ್ಳೇಬೇಡಿ, ಟೇಸ್ಟ್ ಇಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಪರ್ಚೇಸ್ ರೀಪರ್ಚೇಸ್ ಮಾಡ್ಲೇಬೇಡಿ. ಇನ್ನು ಇದಕ್ಕಿಂತ ಗ್ಯಾರಂಟಿ ಇನ್ನೇನ್ ಬೇಕು ಅಲ್ವಾ?
ಹ್ಮ್.
ಸೊ ಈ ತರದ್ದು ನಿಮ್ಮ ಅಕ್ಕಪಕ್ಕ ಬೇಕಾದಷ್ಟು ಜನ ಸಿಗ್ತಾರೆ. ಬಟ್ ಜನ ನಿಮ್ಮನ್ನೇ ತಲೆ ಕೆಡಿಸಿ ಏನೇನೋ ಹೇಳೋರು ಇದ್ದೇ ಇರ್ತಾರೆ. ನೀವು ಸ್ವಲ್ಪ ಝೂಮ್ ಮೀಟಿಂಗ್ ಅಲ್ಲಿ ಡೈಲಿ ಕೂತ್ಕೊಂಡ್ರೆ ಎಲ್ಲ ಕ್ಲಾರಿಟಿ ಸಿಗುತ್ತೆ. ಈಗ ಸಾಧನೆ ಮೇಲೆ ಸಾಧನೆ ಮಾಡ್ತಕ್ಕಂಥ ನಮ್ ಗೌಡ್ರೆ ಇಲ್ವಾ, ಆತರ ನೀವು ಕೂಡ ಒಂದು ಫೈವ್ ಡೇ ಮಾಡ್ತೀರಾ. ಬಟ್ ಈಗ ಸ್ಪೆಷಲ್ ಆಫರ್ ನಡೀತಾ ಇದೆ. ನಾವು ಹಂಡ್ರೆಡ್ ಪರ್ಸೆಂಟ್ ಟಾರ್ಗೆಟ್ ಬಿಟ್ಬಿಟ್ಟು ಕೇವಲ ಹನ್ನೆರಡು ಪರ್ಸೆಂಟ್ ಟಾರ್ಗೆಟ್ ಕೇಳ್ತಾ ಇದೀವಿ. ಎಷ್ಟು? Twelve percent, ಬರೀ ಟ್ವೆಲ್ ಪರ್ಸೆಂಟ್. ನಾವು ಇಮೇಜ್ ಮಾಡೋಕ್ಕಾಗಲ್ಲ. ಇದು ಎಷ್ಟೋ ಜನಕ್ಕೆ ಅರ್ಥ ಆಗದೆ ಗೊತ್ತಾ, ಕಂಪ್ನಿ ಬಿಸ್ನೆಸ್ ಅದೇ ತಿಂಗಳಿಗೆ ಹದಿನೈದು ಮೆಂಬರ್ಶಿಪ್ ಕೇಳ್ತಾರೆ, ಅವಾಗ ಅರ್ಥ ಆಗಲ್ಲ. ಓ ಅವಾಗೇ ಮಾಡ್ತಾರೆ ಎಷ್ಟೋ ಚೆನ್ನಾಗಿತ್ತು, ಈಗ ಹದಿನೈದು ಕೊಡ್ಬೇಕು ಅಂತೇಳಿ. ಈಗ ಕೇವಲ ನಾಲ್ಕೇ ನಾಲ್ಕು ಮೆಂಬರ್ಶಿಪ್ ಕೇಳ್ತಿದ್ದೆ ಮೂವತ್ತೊಂಬತ್ತು ಸಾವಿರ ರೂಪಾಯಿ, ಅಲ್ಲಿ ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಬಿಸ್ನೆಸ್. ರಿಯಲ್ ಬಿಸ್ನೆಸ್ ಗೌಡ್ರು ಮಾಡಿದಾಗೆಲ್ಲ ಹನ್ನೆರಡು ಲಕ್ಷ ಬಿಸ್ನೆಸ್ ಇತ್ತು. ಸೊ ಇವತ್ತು ಇಷ್ಟು ಕಡಿಮೆ ಟಾರ್ಗೆಟ್ಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿ ನೋಡಿ, ನಿಮಗೆ ಸಂಬಳನೇ ಎರಡು ಲಕ್ಷ ಬರುತ್ತೆ ಅಲ್ಲಿಗೆ. ಹದಿನಾರು ಸಾವಿರದ ಐನೂರು ರೂಪಾಯಿ ಇಂಟು ಹನ್ನೆರಡು ತಿಂಗಳು ಅಂದ್ರೆ ಸಂಬಳನೇ ಎರಡು ಲಕ್ಷ ಬರುತ್ತೆ ಅಲ್ವಾ?
ಒಂದು ಲಕ್ಷ ತೊಂಬತ್ನಾಲ್ಕು ಸಾವಿರ ನಾಲ್ಕುನೂರು.
ಪಿ ಎಫ್ ಬರುತ್ತೆ, ಇ ಎಸ್ ಐ ಸಿಗುತ್ತೆ. ಇ ಎಸ್ ಐ ಕಾರ್ಡ್ ಬಂದ್ರೆ ನೀವು ಬೆಲೆ ಕಟ್ಟಕ್ಕಾಗಲ್ಲ, ಅಷ್ಟು ದೊಡ್ಡ ಬೆನಿಫಿಟ್ ಆ ಇ ಎಸ್ ಐ ಕಾರ್ಡ್ ಇಂದ ಸಿಗುತ್ತೆ. ನಿಮ್ ಕುಟುಂಬ ಸೇವ್ ಆಗುತ್ತೆ ಫಸ್ಟ್. ನಾನು ಹೇಳಿದಿಲ್ಲ, ನೀವು ಒಣೆ ಕನಸಿಂದ ಕೋಟಿ ಕೋಟಿ ಕನಸಿಂದ ಹೋಗ್ಬಿಟ್ಬಿಟ್ಟು ಅಲ್ಪ ಫಸ್ಟ್ ಈಗ ಅಲ್ಪ ಸಂಪಾದನೆ ಮಾಡಿ ಸ್ಯಾಲರಿ ತಗೊಳ್ಳಿ, ಚಿಕ್ಕದೇ ಪರವಾಗಿಲ್ಲ, ಹದಿನಾರು ಸಾವಿರದ ಐನೂರು ರೂಪಾಯಿ. ನೀವು ಆಮೇಲೆ ಲಕ್ಷ ಕೋಟಿ ದುಡಿದ್ರಂತೆ. ಒಂದು at least E S I card ಬಂದ್ರೆ ನಿಮ್ ಕುಟುಂಬ ಸೇಫ್ ಆಗುತ್ತೆ. ಇನ್ ಟೈಮ್ ಟ್ರೀಟ್ಮೆಂಟ್ ಕೊಡ್ಬೋದು, ಅದು ಲಕ್ಷ ಅದು ಐದು ಲಕ್ಷ ಆಗುತ್ತೆ, ಇಪ್ಪತ್ತು ಲಕ್ಷ ಆಗುತ್ತೆ, ಅದನ್ನೆಲ್ಲ ಇ ಎಸ್ ಐ ಕಾರ್ಡಿಂದ ಪೇ ಆಗುತ್ತೆ. ನೀವು ಒಂದು ರೂಪಾಯಿ ಕೈಯಿಂದ ಕೊಡೋದಿಲ್ಲ.
ಪಿ ಎಫ್ ಇದೆಲ್ಲ ಇದೆ. ಅದಕ್ಕಾಗಿ ತುಂಬಾ ಒಳ್ಳೊಳ್ಳೆ ಅವಕಾಶಗಳಿದಾವೆ, ಇದನ್ನ ಮಿಸ್ ಮಾಡ್ಕೋಬೇಡಿ. ಈ ಮೂವತ್ತು ತಾರೀಕಿಗೆ ಲಾಸ್ಟ್ ಆಗ್ತಾ ಇದೆ. ಆದಷ್ಟು ಬೇಗ ನಾಲ್ಕೇ ನಾಲ್ಕು ಮೆಂಬರ್ಶಿಪ್ ಕೊಟ್ಟು ಸಾಕು, ನಿಮ್ಗೆ ಒಂದು ವರ್ಷ ಸ್ಯಾಲರಿ ಫಿಕ್ಸ್ ಆಗುತ್ತೆ. ಒಂದು ವರ್ಷ ಸ್ಯಾಲರಿ ಫಿಕ್ಸ್ ಆಗಿದೆ ಅಂತ ನಿಮ್ಮ ಮನೆ ನೀವು ಹೇಳ್ಕಂದ್ರೆ, ತೋರ್ಸ್ಕೊಂಡ್ರೆ ಅಥವಾ ನಿಮ್ಮ ಅಕೌಂಟಿಗೆ ಬಂದಾಗ ಎಷ್ಟು ಖುಷಿ ಆಗುತ್ತೆ. ಆ ಧೈರ್ಯ ಮೇಲೆ ನೀವು ನೆಕ್ಸ್ಟ್ ಹದಿನಾರು ಸಾವಿರದ ಇನ್ನೂರು ರೂಪಾಯಿ ಇರೋದನ್ನ ಐವತ್ತು ಸಾವಿರ ರೂಪಾಯಿ ತಗೊಂಡ್ ಹೋಗ್ಬೋದು, ಒಂದ್ ಲಕ್ಷ ತಗೊಂಡ್ ಹೋಗ್ಬೋದು ಒಂದೇ ವರ್ಷದಲ್ಲಿ. ನಾನು ಹೇಳ್ತಾರೆ, ನಾನೇ ಟ್ರೈನಿಂಗ್ ಕೊಡ್ತೀನಿ ಸ್ವತಃ. ನೆಕ್ಸ್ಟ್ ಸ್ಯಾಲರಿ ಇಪ್ಪತ್ತೈದು ಸಾವಿರ ರೂಪಾಯಿ ನೆಕ್ಸ್ಟ್ ತಿಂಗಳಲ್ಲೇ ಮಾಡ್ಕೋಬೇಕು. ಎರಡನೇ ತಿಂಗಳು ಅಥವಾ ಮೂರನೇ ತಿಂಗಳು ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಯಾಲರಿ ಹೋಗ್ಬಿಡ್ತೀರಾ ನೀವು ನೆಕ್ಸ್ಟ್ ಸೆಕೆಂಡ್ ಸ್ಟೇಜ್ ಅಲ್ಲಿ. ಥರ್ಡ್ ಸ್ಟೇಜ್ ಅಲ್ಲಿ within two to three months ಅಲ್ಲಿ ನೀವು ಐವತ್ತು ಸಾವಿರ ರೂಪಾಯಿ ಸ್ಯಾಲರಿ ಕೊಟ್ಟು ಹೋಗ್ತೀರಾ. ನಾನೇ ಟ್ರೈನಿಂಗ್ ಕೊಡ್ತೀನಿ ನಿಮ್ಗೆ ಪ್ರತಿಯೊಂದು ಕೂಡ ಹಂಡ್ರೆಡ್ ಪರ್ಸೆಂಟ್ ಎಲ್ಲದೂ ಕೂಡ ಈಸಿಯಾಗಿ ಮಾಡಿಟ್ಟಿದ್ದೀವಿ ಸ್ನೇಹಿತರೆ. ಅದಕ್ಕೆ ಇದನ್ನ ನೀವು ನಿಮ್ ಜೊತೆ ಯಾರು ಬರ್ತಾರೆ, ನಿಮ್ಮ ಆತ್ಮೀಯರ ಅವ್ರೆಲ್ಲ ಕರ್ಕೊಂಡ್ಬಿಟ್ಟು ಒಗ್ಗಟ್ಟಿನಿಂದ ಕೆಲಸ ಮಾಡೋದು ಪ್ಲಾನ್ ಮಾಡಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಆಮೇಲೆ ಒಂದ್ ಹೇಳ್ತೀನಿ, ಈಗ ಒಂದು ಒಳ್ಳೆ ಕಾರ್ಯ ಮಾಡುವಾಗ ನೂರೆಂಟು ವಿಘ್ನಗಳು ಬರ್ತವೆ. ನಿಮ್ಮನ್ನ ಡಿಸ್ಟರ್ಬ್ ಮಾಡೋ ಜನ ತುಂಬಾ ಇರ್ತಾರೆ, ತುಂಬಾ ಜನ ನಿಮ್ ಕಾಲು ಎಳಿತಾರೆ, ಏನೇನೋ ರಾಂಗ್ ಮೆಸೇಜ್ ಕೊಡ್ತಾರೆ, ಏನೇನೋ ತಲೆ ಕೆಡಿಸ್ತಾರೆ. ನೀವು ಅದಕ್ಕೆ ತಲೆ ಕೆಡಿಸ್ಕೊಂಡ್ರಿ ಅಂದ್ರೆ ನಿಮ್ಮ ಲೈಫ್ ಮತ್ತೆ ಇಲ್ಲಲ್ಲ, ಇಡೀ ಜೀವ ಪರ್ಯಂತ ಎಲ್ಲೂ ಚೇಂಜ್ ಆಗಲ್ಲ. ಯಾಕಂದ್ರೆ ಇಂಥ ಒಳ್ಳೆ ಕಂಪನಿ, ಇಂಥ ಒಳ್ಳೆ ಈಸಿ ಸಿಸ್ಟಮ್ ಅಲ್ಲೇ ಆಗಿಲ್ಲ ಅಂದ್ರೆ ನೀವು ಟಫ್ ಬಿಸ್ನೆಸ್ ಅಲ್ಲಿ ಏನ್ ಮಾಡ್ತಾರೆ ಹೋಗ್ಬಿಟ್ಟು. ಅದಕ್ಕೆ ಈ ತರ ಇದೆ. ನಮ್ಮ ಒಂದೆರಡು ವಿಚಾರ ನಮ್ಮ ಗೌಡ್ರು ಕೂಡ ಮಾತಾಡ್ತಾರೆ, ಅನುಭವ ಇರ್ತಕ್ಕಂಥ ವ್ಯಕ್ತಿ ಒಂದು ಒಳ್ಳೆ. ಯಾಕೆಂದ್ರೆ ಸರ್ ನೋಡಿ, ವರ್ಷಕ್ಕೆ ಮಾಡೋ ಟಾರ್ಗೆಟ್ ನ ಮೂರ್ ದಿನಕ್ಕೆ ಮಾಡ್ತಾರೆ ಅಂತ ಕೆಪಾಸಿಟಿ ಇರೋ ಮನುಷ್ಯ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ರು, ಕಾಯ್ತಾ ಇದ್ರು.
ತುಂಬ ಎಸ್ ಎಸ್
ಸೊ ಅದಕ್ಕೆ ಈ ಒಂದು ಅವಕಾಶನ ಗೌಡ್ರು ಕೊಡ್ತಿದ್ದೀನಿ, ಗೌಡ್ರು ಏನೇ ಕೊಟ್ಟರು ಕೂಡ ಮಾಡಿ ತೋರಿಸ್ಬಿಡ್ತಾರೆ ಇಮಿಡಿಯೇಟ್ ಆಗಿ. ಇವತ್ತು ಆ ತರ ಒಂದು ಸ್ಕಿಲ್ಸ್ ಅವರಲ್ಲಿದೆ, ಆ ತುಡಿತ ಅವರಲ್ಲಿದೆ, ಛಲ ಇದೆ.
ಎಸ್, ಛಲ.
ನಮ್ ಮನೆಗ್ ಊಟಕ್ ಬಂದ ನನ್ ಫ್ರೆಂಡ್ಸ್ ಮತ್ತೆ ರಿಲೇಟಿವ್ಸ್ ನನ್ ಮೊಬೈಲ್ ಆಪ್ಗಳನ್ನ ಚೆಕ್ ಮಾಡ್ತಾರೆ, ಇಷ್ಟು ರುಚಿಯಾದ ಅಡ್ಗೆನ ಯಾವ ರೆಸ್ಟೋರೆಂಟ್ ಇಂದ ಆರ್ಡರ್ ಮಾಡಿದೀನಿ ಅಂತ. ಹೋಟೆಲ್ನ ಮೀಸೋ ರುಚಿ ಮನೇಲಿ ಮಾಡೋ ಸೀಕ್ರೆಟ್ ಸ್ವರ್ಣಗೌರಿ ಮಸಾಲ.
ಸಾಂಪ್ರದಾಯಿಕ ರುಚಿಯ ಸ್ವಾದಿಷ್ಟ ಮಸಾಲ ಸ್ವರ್ಣಗೌರಿ ಮಸಾಲ.
ವೆಜ್ ಇರ್ಲಿ ನಾನ್ ವೆಜ್ ಇರ್ಲಿ ಎಲ್ಲದಕ್ಕೂ ಸೈ ಸ್ವರ್ಣಗೌರಿ ಮಸಾಲ.